ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡೇನಿ. ನಾನು ಕೂಡ ಚೆನ್ನಾಗಿದ್ದೀನಿ ನೋಡಿ. ಸಾರಿ ನೋಡಿ ಏನು ಸಖತ್ತಾಗೈತೆ ಇದು. ಇಲ್ಲಿ ಈ ಥರ ಬಾರ್ಡ್ರ್ ಬಂದೈತಿ, ಸಖತ್ತಾಗಿ ಕ್ಯೂಟ್ ಆಗೈತೆ. ಈ ಥರ ನೋಡಿ, ಇದು ಎಂಬ್ರಾಯ್ಡ್ರಿ ವರ್ಕ್ ಐತೆ. ಇವನ್ನ ನಾನು ನಿಮಗೆ ಎಷ್ಟಕ್ಕೆ ಕೊಡ್ತಾ ಇದ್ದೀನಿ ಗೊತ್ತಾ? 1400 ರುಪೀಸ್ಗೆ ನಿಮಗೆ ಫ್ರೀ ಶಿಪ್ಪಿಂಗ್ ಒಳಗೆ ಈ ಸಾರಿನ ಕೊಡ್ತಾ ಇದ್ದೀನಿ. ಸಖತ್ ಕಲರ್ ಕಾಂಬಿನೇಷನ್ ಅದಾವ. ಇದು ಬಂದು ಈ ಥರ ಬಾರ್ಡ್ರ್ ಇರ್ತೈತಿ, ವಿತ್ ರನ್ನಿಂಗ್ ಬ್ಲೌಸ್ ಇರ್ತೈತಿ ನಿಮ್ಗೆ. ಇದು ಸ್ಕೈ ಬ್ಲೂ ಐತಿ, ಇದು ಯೆಲ್ಲೋ ಕಲರ್, ಇದು ಲೈಟ್ ಪಿಂಕ್ ಕಲರ್, ಇದು ನಿಮಗೆ ರೆಡ್ ಕಲರ್. ಅರ್ಬಿ ನೋಡಿ, ಇದೇ ಒಂಥರ ಡಿಫ್ರೆಂಟ್ ಆಗೈತಲ್ವ. ಇವು ಮೂರು ಜೊತೆ ನಿಮಗೆ ಇದು ಒಂದು ಸಾರಿ ಅಂತ ಸಖತ್ತಾಗಿರೋ. ಇದು ನೀವು ಬೇರೆ ಕಡೆ ತೊಗೊಳಕ್ಕೆ ಒಂದಕ್ಕೇ 500 ರುಪೀಸ್ ಬೀಳುತ್ತೆ. ನಾನು ನಿಮಗೆ 1400 ರುಪೀಸಿಗೆ ನಾಲ್ಕು ಸೀರೆನೂ ಕೊಡ್ತಾಯಿದ್ದೀನಿ. ಯಾರಿಗೆ ಬೇಕೋ ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ಸ್ಕ್ರೀನ್ ಮೇಲೆ ಕಾಣ್ತಿರೋ 9036882501ಗೆ ಕರೆ ಮಾಡಿ ನಿಮ್ಗೆ ಯಾರು ಬೇಕೋ ಇವನ್ನ ಸೀರೆನ ತೊಗೋಬೋದು. ಮತ್ತು ಇಲ್ಲಿ ನೋಡಿ, ನಿಮಗೆ 1000 ರೂಪಾಯಿಗೆ ಮೂರು ಸೀರೆ, ಈ ಥರ ಕುಚ್ಚಿರುವಂಥ ಸೀರೆ. ಮತ್ತು ಅರ್ಬಿ ಇಲ್ಲೇ ನೋಡ್ಕೊಂಬಿಡಿ ರಿಯಲಾಗೆ ನೀವು, ಬಟ್ಟೆ ಎಷ್ಟು ಚೆನ್ನಾಗಿದೆ ಕ್ವಾಲಿಟಿ ಅಂತ ಹೇಳಿ. ನೋಡಿ, ನಾನಿಲ್ಲಿ ತೋರಿಸ್ತಾ ಇದ್ದೀನಿ ನಿಮಗೆ. ಎಲ್ಲಾದರೂ ನಮಗೆ ಬೆರಳು ಕಾಣ್ತಾ ಇದೆಯಾ ಇಲ್ವಲ್ಲ? ತುಂಬ ಒಳ್ಳೆ ಕ್ವಾಲಿಟಿ ಇದೆ, ಸ್ಮೂತ್ ಬಟ್ಟೆ ಇದೆ. ನಿಮಗೆ ನೋಡ್ತಾ ಇರಿ, ಇಲ್ಲಿ ಸ್ಮೂತ್ ಬಟ್ಟೆ ಮತ್ತು ನಿಮಗೆ ಸೀರೆ ಕುಚ್ಚು ಬರುತ್ತೆ, ವಿತ್ತು ರನ್ನಿಂಗ್ ಬ್ಲೌಸ್ ಬರ್ತೈತಿ, ಇದು ಪಲ್ಲು ಬರ್ತೈತಿ. ನಾನು ಓಪನ್ ಮಾಡೋಕ್ಕೆ ಹೋಗಲ್ಲ, ಈ ಥರ ಕಟ್ಟಿರೋದಿರುತ್ತೆ. ಓಪನ್ ಮಾಡಿದ್ರೆ ಸಾರಿ ನಿಮಗೆ ಚೆನ್ನಾಗಿ ಕಾಣಿಸಲ್ಲ, ಅದು ಓಪನ್ ಆಗೇ ಇರುತ್ತೆ. ಈ ಥರ ಸಾರಿ ಬರ್ತೈತಿ. 1000 ರೂಪಾಯಿಗೆ ಮೂರು ಸೀರೆ ಕೊಡ್ತಾ ಇದ್ದೀನಿ ನೋಡಿ. ಡೈಲಿ ವೇರು ಆಯರ್ ಮಾಡೋಕ್ಕದು ಸಖತ್ತಾಗಿದ್ದಾವೆ ಸಾರಿಗಳು. ಯಾರಿಗಾದ್ರೂ ಬೇಕಂದ್ರೆ ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ನೋಡಿರಿ, ಇದು ಬಂದು ನಿಮ್ಗೆ ಎಷ್ಟು ಚೆನ್ನಾಗಿದಾವಲ್ಲ ಕ್ವಾಲಿಟಿ. ಮೂರು ಕಲರ್ ಅದಾವ, ಮೂರು ಸೀರೆ ಮೂರು ಕಲರ್ ಅದಾವ. 1000 ರೂಪಾಯಿಗೆ ಮೂರು ಸೀರೆ, ಫ್ರೀ ಶಿಪ್ಪಿಂಗ್ ಇರ್ತೈತಿ ಆಲ್ ಓವರ್ ಇಂಡಿಯಾ. ನಾನು 4-5 ಡೇಸ್ ಒಳಗೆ ಕಳಿಸ್ಕೊಡ್ತೀನಿ. ಫ್ರೀ ಶಿಪ್ಪಿಂಗ್ ಇರ್ತೈತಿ ಆಲ್ ಓವರ್ ಇಂಡಿಯಾ. ನೋಡಿ, ಮೂರು ಸೀರೆ 1000 ರುಪೀಸ್ಗೆ ಮಾತ್ರ ನೆನಪಿಟ್ಕೊಳ್ಳಿ, 1000 ರೂಪಾಯಿಗೆ ಮೂರು ಸೀರೆ. ಇಲ್ಲಿ ನೋಡ್ರಿ, ಕಾಟನ್ ಸಾಡಿ ತೋರ್ಸಾಕತ್ತೇನೆ ನಿಮಗೆ. ಆಯರ್ ಮಾಡೋಕ್ಕದು ಎಷ್ಟು ಒಳ್ಳೆ ಕ್ವಾಲಿಟಿ ಅದಾವಂದ್ರೆ ಸೀರೆ. ಒಂದು ರೆಡ್ ಐತೆ, ಒಂದು ನಿಮಗೆ ಈ ಕಲರ್ ಬಂದೈತೆ ನೋಡ್ರಿ. ಸಖತ್ತಾಗದಾವ, ಎರಡು ಸೀರೆ ಅದಾವ. ನಿಮ್ಗೆ ಇವು 500 ರೂಪಾಯಿಗೆ ಎರಡು ಸೀರೆ, 250 ರೂಪಾಯಿಗೆ ಒಂದು ಬೀಳ್ತಾವೆ. 500 ರೂಪಾಯಿ. ನಾನು ನಿಮಗೆ ಇದನ್ನು 500 ರೂಪಾಯಿಗಿರೋ ಎರಡು ಸೀರೆನ ನಾನು ನಿಮಗೆ ಎಷ್ಟು ಕೊಡ್ತಾಯಿದ್ದೀನಿ ಅಂದರೆ 400 ರೂಪಾಯಿಗೆ ಎರಡು ಸೀರೆ ಕೊಡ್ತಾಯಿದ್ದೀನಿ ರೀ. ನೋಡಿ ಎಷ್ಟು ನಿಮಗೆ ಸೂಪರಾಗಿದ್ದಾವೆ. 400 ರೂಪಾಯಿಗೆ ಎರಡು ಸೀರೆ ಮತ್ತು ಕಾಟನ್ ಅದಾವ. ಮೊದಲೇ ಹೇಳಿಬಿಡ್ತಾ ಇದ್ದೀನಿ, ಕನ್ಫ್ಯೂಸ್ ಮಾಡ್ಕೊಳಕ್ಕೆ ಹೋಗ್ಬೇಡಿ. ಕಾಟನ್ ಬಟ್ಟೆ ಐತಿ, ವಿತ್ ರನ್ನಿಂಗ್ ಬ್ಲೌಸ್ ಐತೆ. 400 ರೂಪಾಯಿಗೆ ಇವು ಎರಡು ಸೀರೆ ಬರ್ತಾ ಇದ್ದಾವೆ. ಮತ್ತು ನಿಮಗೆ 1000 ರೂಪಾಯಿಗೆ ಡೈಲಿ ವೇರು ಆಯರ್ ಮಾಡೋಕ್ಕೆ ಸೀರೆ ತೋರಿಸ್ತಾ ಇದ್ದೀನಿ. 1000 ರೂಪಾಯಿಗೆ ನಾಲ್ಕು ಸೀರೆ.
ಆಯರ್ ಮಾಡೋಕ್ಕದು ಅಂಥೇಳಿ 1000 ರೂಪಾಯಿಗೆ 4 ಸೀರೆ. ಇದೇ ಈಗ 1000 ರೂಪಾಯಿಗೆ 3 ಸೀರೆ ತೋರಿಸ್ದೆ. ಈಗ ನೋಡಿ, ಇಲ್ಲಿ ನೋಡಿ, ಆಯರ್ ಮಾಡೋಕೆ 1000 ರೂಪಾಯಿಗೆ ನಿಮ್ಗೆ 4 ಸೀರೆ. 1, 2, 3, 4. ಇದನ್ನೇ ನೀವು ಬೇರೆ ಕಡೆ ತೊಗೊಳಕ್ಕೆ ಹೋಗಿ ನಿಮಗೆ ಇದು ಒಂದೊಂದು ಸೀರೆ ನಿಮಗೆ 300, 400 ಹಿಂಗೆ ಬೀಳುತ್ತೆ. ಸಾರಿ, 400 ಬೀಳಲ್ಲ, 300 ಅಂತೂ ಬಿದ್ದೇ ಬೀಳುತ್ತೆ. 350, 320 ಈ ಥರ ಬೀಳುತ್ತೆ. ಆದರೆ ನಾನು ನಿಮಗೆ 1000 ರೂಪಾಯಿಗೆ 4 ಸೀರೆ ಕೊಡ್ತಾಯಿದ್ದೀನಿ. ಯಾರಿಗುಂಟು ಯಾರಿಗಿಲ್ಲ ಅಲ್ವಾ? ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ಸೀರೆ ಕ್ವಾಲಿಟಿ ಅಂತೂ ಸಖತ್ತಾಗೈತೆ, ಇಲ್ಲೇ ನೋಡ್ಕೊಂಬಿಡಿ. ಸೀರೆಗಳಿವ 1000 ರೂಪಾಯಿಗೆ 4 ಸೀರೆ. ಯಾರಿಗೆ ಬೇಕಂತೀರಲ್ಲ, ರೀಸನೇಬಲ್ ಪ್ರೈಸ್ ಒಳಗೆ ಹೋಲ್ಸೇಲ್ ರೇಟಲ್ಲಿ ಕೊಡ್ತಾಯಿದ್ದೀನಿ. ಬೇಗ ಬೇಗ ಬುಕ್ ಮಾಡಿಕೊಡ್ರಿ. ನೋಡಿರಿ, ಮತ್ತು ಯಾರಾದರೂ ಪ್ರೆಗ್ನೆಂಟ್ ಇರೋರು, ಡಿಲೆವರಿ ಆದವ್ರಿಗೆ ಒಳ್ಳೆ ನೈಟಿ ತೊಗೊಂಡು ಬಂದಿದ್ದೀನಿ ನಾನು. ಒಳ್ಳೆ ಕ್ವಾಲಿಟಿ ವೆಲ್ವೆಟ್ ಟೈಪ್ ಐತೆ, ಮೊದಲೇ ಹೇಳ್ಬಿಡ್ತೀನಿ. ವೆಲ್ವೆಟ್ ಟೈಪ್ ಬಟ್ಟೆ ಐತೆ. ಮತ್ತು ಇದು ಬಂದು ಸೈಜ್ ನಿಮಗೆ ಫ್ರೀ ಸೈಜ್ ಐತೆ. ನೀವು ಬೇಕಾದಂಗೆ ಇದನ್ನು ಮಾಡ್ಕೋಬೋದು. ಏನಂದರೆ ಬೇಕಾದಂಗೆ ಕಂಫರ್ಟೇಬಲ್ ಆಗಿ ಹೊಟ್ಟೆಯಲ್ಲಿ ಜಾಸ್ತಿ ಹೊಟ್ಟೆಯಲ್ಲಿರೋರು ಯೂಸ್ ಮಾಡ್ಬೋದು. ಮತ್ತು ನೀವು ಇಲ್ಲಿ ನೋಡಿ, ನಿಮಗೆ ಪಾಕೆಟು ಬಂದೈತೆ ಫೋನ್ ಅದು ಇಟ್ಕೊಳಕ್ಕೆ. ಈ ಥರ ನಿಮಗೆ ಫಿಟ್ಟಿಂಗ್ ಮಾಡ್ಕೊಳಕ್ಕೆ ಕಸಿ ಕೂಡ ಐತೆ ಕಟ್ಕೊಳಕ್ಕೆ ಹಿಂದ್ಗಡೆ. ಇಲ್ಲಿ ನೀವು ಮಕ್ಕಳಿಗೆ ಹಾಲು ಕುಡ್ಸೋಕತ್ರ ಈ ಥರ ಇರುತ್ತೆ ನೆಕ್ಕು ಒಳಗಡೆ. ಇಲ್ಲಿ ನೀವು ಮಕ್ಕಳಿಗೆ ಹಾಲು ಕುಡ್ಸೋಕತ್ರ ಈ ಥರ ನೀವು ಮುಚ್ಕೊಳಕ್ಕಿರುತ್ತೆ. ಇದು ನಿಮಗೆ ಡ್ರೆಸ್ ವೇರೂ ಮಾಡೋಕ್ಕೆ ನಡೆಯುತ್ತೆ, ಮತ್ತು ನಿಮಗೆ ಕಂಫರ್ಟೇಬಲ್ ಕೂಡ ಅನಿಸುತ್ತೆ. ನಿಮ್ಗೆ ಯಾರಿಗಾದ್ರೂ ಈ ಡ್ರೆಸ್ ಬೇಕಂತಂದ್ರೆ ಉದ್ದ ತುಂಬ ಇದೆ. ನಾನು ಇದನ್ನು ಮಡಚ್ಬಿಟ್ಟು ನಿಮಗೆ ತೋರಿಸ್ತಾ ಇರೋದು. ಈ ಥರ ಉದ್ದ ತುಂಬ ಇದೆ ಇದು. ನೈಟಿ ಹೇಗೆ ವೇರ್ ಮಾಡ್ತೀವಲ್ಲ ಹಾಗೇ ಒಂದು ಸಲ ಒಂಥರ ಡ್ರೆಸ್ ಗತೆನೂ ಕಂಫರ್ಟೇಬಲ್ ಆಗಿ ಅನಿಸುತ್ತೆ, ಮತ್ತು ನೈಟಿ ಗತೆನೂ ಅನಿಸುತ್ತೆ ನಿಮಗೆ. ಮೆಟರ್ನೇಟೆಡ್ ನೈಟಿ ಅಂತಾರಲ್ಲ ಅದು ಇದು. ನಿಮಗೆ ಕೇವಲ ಕೇವಲ ಎಲ್ಲ ಕಡೆ ನೀವು ಚೆಕ್ ಮಾಡಿ ನೋಡಿ, ಇದು ಮಾಡಿ. ನಿಮಗೆ ನಾಲ್ಕು ನಾಲ್ಕು ಕೊಡ್ತಾಯಿದ್ದೀನಿ ನಾನು, ಬರೀ 1200 ರೂಪಾಯಿಗೆ 4. ನೋಡಿ, ಕಲರ್ ನೋಡ್ಕೊಂಬಿಡಿ. ಇದು ಚಾಕ್ಲೇಟಿ ಕಲರ್ ಐತೆ, ಮರೂನ್ ಕಲರ್ ಅಂತಾರಲ್ಲ ಅದು. ಇದು ನೇರಳೆ ಹಣ್ಣಿನ ಕಲರ್ ಐತೆ. ಇದು ಬಂದು ನಿಮ್ಗೆ ಲೈಟ್ ಪಿಂಕ್ ಕಲರ್ ಐತೆ. 4 ಪೀಸ್ ಕೊಡ್ತಾಯಿದ್ದೀನಿ 1200 ರೂಪಾಯಿಗೆ. ಇದು ಬಂದು ನಿಮಗೆ ಡಾರ್ಕ್ ಬ್ಲೂ ಕಲರ್ಸ್ ಐತೆ. 4 ಪೀಸ್ ಅದಾವೆ. ಯಾರಾದರೂ ಬೇಕಂದ್ರೂ ಆಪರ್ಚುನಿಟಿ ಕಳ್ಕೊಳಕ್ಕೆ ಹೋಗಬೇಡ್ರಿ. ಹೋಲ್ಸೇಲ್ ಒಳಗೆ ಕೊಡ್ತಾಯಿದ್ದೀನಿ. ಏನು ನೀವು ಇವು ಹೋಗಾಕತ್ತು ಅಂದರೆ ಇವನ್ನೇ ಫುಲ್ ತರಿಸ್ಬೇಕು ಅಂದ್ಕೊಂಡಿದ್ದೀನಿ. 1200 ರೂಪಾಯಿಗೆ 4 ನೈಟಿ ಸಿಗ್ತಾ ಇದಾವೆ. ಯಾರಾದರೂ ಪ್ರೆಗ್ನೆಂಟ್ ಇರೋರಾತು, ಡಿಲಿವರಿ ಆದವ್ರಿಗಾತು ತುಂಬ ಯೂಸ್ಫುಲ್ ಇದ್ದಾವೆ. ಎಲ್ಲ ಮುಗಿದ್ಮೇಲೂ ಇವನ್ನ ನಾವು ಡ್ರೆಸ್ ಕತೆ ವೇರ್ ಮಾಡ್ಬೋದು. ಫಿಟ್ಟಿಂಗ್ ಮಾಡಿಕೊಂಡ್ರೆ ಸಖತ್ತಾಗಿರೋ ಡ್ರೆಸ್ ಕತೆ ಕಾಣ್ತಾ ಇವು, ಸಖತ್ತಾಗಿದ್ದಾವೆ. ಇವು 4 ಪೀಸು ಬರೀ 1200 ರೂಪಾಯಿ ಕೊಡ್ತಾಯಿದ್ದೀನಿ. ನೆನಪಿಟ್ಕೊಂಡು ನೀವೇ ಕಾಲ್ ಮಾಡಿ, ಇಲ್ಲ ಮೆಸೇಜ್ ಮಾಡಿ, ಓಕೆನಾ? ಇವತ್ತಿನ ವಿಡಿಯೋದೊಳಗೆ ಇವನ್ನೆಲ್ಲ ಹಾಕತ್ತೇನೆ, ಬೇಜಾರು ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ನಾನು ಇವನ್ನೆಲ್ಲ ಸೇಲ್ ಮಾಡಬೇಕಾಗಿತ್ತು. ಇನ್ನೂ ತುಂಬ ಇದಾವೆ ತೋರಿಸೋವು, ಇನ್ನೂ ಹೋಲ್ಸೇಲ್ ರೇಟಲ್ಲಿ ತುಂಬ ಅದಾವೆ. ಇದಂತೂ ನಿಮ್ಗೆ 500 ರೂಪಾಯಿಗೆ ಕಾಟನ್ ಇರೋದು 400 ರೂಪಾಯಿಗೆ 2 ಕೊಡ್ತಾಯಿದ್ದೀನಿ.
ಮತ್ತು ಏನಾಗೈತೆ ಗೊತ್ತಾ, ಇದಂತೂ ಸಖತ್ತಾಗೈತೆ. 1400 ರೂಪಾಯಿ, 1450 ರೂಪಾಯಿಗೆ ಮಾರಿದ್ದೀನಿ. ಒಂದು ಸ್ವಲ್ಪ ಕಲರ್ ಸೇಡ್ ಆಗಿದ್ದಕ್ಕೆ 1000 ರೂಪಾಯಿಗೆ ಕೊಡ್ತಾಯಿದ್ದೀನಿ ಈ ಸೀರೆನ. ಬೇರೆ ಎಲ್ಲೂ ಕಲರ್ ಸೇಡ್ ಆಗಿಲ್ಲ. ಇಲ್ಲಿ ತೋರಿಸ್ತೀನಿ ನೋಡಿ. ಇದು ಪ್ರಿಂಟ್ ಮಾಡುವಾಗ ಈ ಥರ ಬ್ಲೂ ಕಲರ್ ಪ್ರಿಂಟ್ ಮಾಡುವಾಗ ಇಲ್ಲಿ ನಿಮ್ಗೆ ಹೊರಗಡೆ ಬಂದೇ ತೋರಿಸ್ತಾ ಇದ್ದೀನಿ ನಾನು. ನೋಡಿ, ಹೊರಗಡೆ ಲೈಟ್ ಬೆಳಕಲ್ಲ ಏನಲ್ಲ, ಹೊರಗಡೆ ಬಂದು ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಪ್ರಿಂಟ್ ಮಾಡುವಾಗ ಇಲ್ಲಿ ಈ ಥರ ನೀಲಿ ಬಣ್ಣದ್ದು ಸ್ವಲ್ಪ ಸ್ವಲ್ಪ ಸೇಡ್ ಆಗೈತಿ ಸಾಡಿ ಮೇಲೆ ನೋಡಿ ಇಲ್ಲಿ. ಮತ್ತು ನೀವು ಆಮೇಲೆ ನಂಗೆ ರಿಟರ್ನ್ ಅದು ಮಾಡಬಾರ್ದು. ನಾನು ಅದಕ್ಕೆ 1000 ರೂಪಾಯಿ ಕೊಡ್ತಾಯಿದ್ದೀನಿ ಕಲರ್ ಸೇಡ್ ಆಗಿದ್ದಕ್ಕೆ. ಇದು ರಿಟರ್ನ್ ಆಪ್ಷನ್ ಇರೋದಿಲ್ಲ. ಇಲ್ಲಿ ಒಂದು ಸ್ವಲ್ಪ ಆಗೈತಿ, ಇಲ್ಲಿ ನೋಡಿ ಇಷ್ಟೇ. ಅದೇನು ಭಾಳ ಒಡೆದು ಕಾಣಲ್ಲ, ಜೂಮ್ ಹಾಕಿ ಈ ಥರ ನೋಡಿದಾಗ ಅಷ್ಟೇ ಕಾಣುತ್ತೆ ಹೊರತು ಭಾಳ ಒಡೆದು ಕಾಣಲ್ಲ ಅದು. ಇಷ್ಟು ಸಖತ್ತಾಗಿರೋ ಸ್ಯಾರಿ ನಿಮಗೆ 1450 ರೂಪಾಯಿ ಸ್ಯಾರಿನ ಕೇವಲ 1000 ರುಪೀಸ್ ಕೊಡ್ತಾಯಿದ್ದೀನಿ. ಅದು ಫ್ರೀ ಶಿಪ್ಪಿಂಗು, ಫ್ರೀ ಶಿಪ್ಪಿಂಗ್ ಜೊತೆ ಕೊಡ್ತಾಯಿದ್ದೀನಿ ನೋಡಿ. ಕಲರ್ ಸ್ವಲ್ಪ ಸೇಡ್ ಆಗಿದ್ದಕ್ಕೆ ಎಲ್ಲೂ ಆಗಿಲ್ಲ, ಅಲ್ಲಷ್ಟೇ ನೋಡಿ, ಇಲ್ಲಷ್ಟೇ ಆಗಿರೋದಕ್ಕೆ ಕೊಡ್ತಾಯಿದ್ದೀನಿ. ಸಾಡಿ ಫುಲ್ಲು ಚೆನ್ನಾಗಿದೆ. ಇಲ್ಲೊಂದು ಸ್ವಲ್ಪ ಆಗೈತಿ ನೋಡಿ. ಇಲ್ಲಿ ಕಲರ್ ಅದೇನಾಗೈತಿ, ಅವ್ರು ಪ್ರಿಂಟ್ ಮಾಡ್ತಿರ್ತಾರಲ್ಲ ಸೀರೆನ, ಅವಾಗ ಅದ್ರದ್ದು ಕಲರ್ಸ್ ಹಿಡ್ದೈತೆ ಅಂತ ನಾನು ಅಂಗಡಿಯಲ್ಲಿ ಕೇಳಿದೆ. ನೀವು ಕಮ್ಮಿಗೆ ಹಾಕಿ ಇದೊಂದು ಮಾರಿಬಿಡಿ ಅಂತಂದ್ರೆ, ಹಾಗಾಗಿ ನಾನು ತೊಗೊಂಡು. ಇದು ಬಂದು ಸ್ಯಾರಿ ಪಲ್ಲು ಬರ್ತೈತಿ ನೋಡಿರಿ. ಸ್ಯಾರಿ ಪಲ್ಲು ಅಂತೂ ತುಂಬ ರಿಚ್ ಆಗೈತೆ. ಇದು ಬಂದು ನಿಮ್ಗೆ ಸ್ಯಾರಿ ಫುಲ್ ಐತೆ. ಇಲ್ಲೆಲ್ಲೂ ನೋಡಿ ಏನೂ ಆಗಿಲ್ಲ ನಿಮಗಿದು, ಎಲ್ಲೂ ಕಲರ್ ಸೇಡ್ ಆಗಿಲ್ಲ. ಇದು ಬ್ಲೌಸ್ ಪೀಸ್ ಬರುತ್ತೆ, 1 ಮೀಟರ್ ಇದೆ ನಿಮ್ಗೆ ಬ್ಲೌಸ್ ಪೀಸು. ಇಲ್ಲಿ ನೋಡಿ ಎಲ್ಲೂ ಕಲರ್ ಸೇಡ್ ಆಗಿಲ್ಲ, ಇಲ್ಲಿ ಮಾತ್ರ ಒಂದು ಸ್ವಲ್ಪ ಆಗಿರೋದಷ್ಟೇ. ಸಖತ್ತಾಗಿ ಸಾಡಿ 1000 ರುಪೀಸ್ ಕೊಡ್ತಾಯಿದ್ದೀನಿ. ಯಾರು ಬೇಕಂತೀರಾ, ಫ್ರೀ ಶಿಪ್ಪಿಂಗ್ ಇರ್ತೈತಿ, ಆಲ್ ಓವರ್ ಇಂಡಿಯಾ ತೊಗೋಬೋದು ನೋಡಿ. ಸಖತ್ತಾಗಿದ್ದಾವೆ. ನಿಮಗೆ ಇನ್ನೂ ಫುಲ್ ಅದಾವ. ನೀವು ವಿಡಿಯೋ ಕಾಲ್ ಮಾಡಿದರೆ ನಿಮ್ಗೆ ತೋರಿಸ್ತೀನಿ. 1000 ರುಪೀಸ್ಗೆ 4 ಇರೋ ಸೀರೆನೂ ಭಾಳ ಅದಾವ. ಮತ್ತು ನಿಮಗೆ 1000 ರುಪೀಸ್ಗೆ 3 ಇರೋ ಸೀರೆನೂ ಭಾಳ ಅದಾವ. ಹಾಗೆ ನಿಮಗೆ 1000 ರುಪೀಸು. ಇಲ್ಲಿ ನೋಡಿರಿ ಫ್ರೆಂಡ್ಸ್, ಈ ಸಾಡಿ ಮಾತ್ರ ಎಷ್ಟು ಸಖತ್ತಾಗಿದೆ ಅಂದರೆ ಕಲರ್ ಕಾಂಬಿನೇಷನ್ ಅಂತೂ ಅಷ್ಟು ಚೆನ್ನಾಗಿದೆ. ಇಲ್ಲಿ ನೋಡಿ, ಯೆಲ್ಲೋ ಕಲರ್ ಒಳಗೆ, ಯೆಲ್ಲೋ ಅಂದರೆ ಯೆಲ್ಲೋ ಬರೋದಿಲ್ಲ, ಅಷ್ಟೊಂದು ಯೆಲ್ಲೋ ಬರೋದಿಲ್ಲ, ಇದು ಲೈಟಾಗಿ ಯೆಲ್ಲೋ ಬರುತ್ತೆ, ಮೆಹಂದಿ ಥರನೂ ಅನಿಸುತ್ತೆ, ಎರಡು ಥರ ಅನಿಸುತ್ತೆ. ಇದು ಸಾರಿ ಮಾತ್ರ ಸಖತ್ತಾಗಿದೆ ಫ್ರೆಂಡ್ಸ್. ತುಂಬ ರೀಸನೇಬಲ್ ಪ್ರೈಸ್ ಒಳಗೆ ಕೊಡ್ತಾಯಿದ್ದೀನಿ. ಬೇಕಂದರೆ ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ನೋಡಿ ಇಷ್ಟು ಚೆನ್ನಾಗಿದೆ ಸ್ಯಾರಿ ಬಂದು. ಈ ಥರ ಆ ಸ್ಯಾರಿನ ನೋಡಿದ್ರೆ ಉಟ್ಟಾಗ ಮಾತ್ರ ಅಷ್ಟು ಲುಕ್ಕಾಗಿ ಅನಿಸುತ್ತೆ ಇದು. ಇದು ಬೇಕಂದ್ರೆ ನಿಮ್ಗೆ ಕೇವಲ ರೀಸನೇಬಲ್ ಪ್ರೈಸ್ ಒಳಗೆ ಕೊಡ್ತಾಯಿದ್ದೀನಿ. ಕೇವಲ ಇದು ಎಷ್ಟು ಗೊತ್ತಾ, 800 ರೂಪಾಯಿಗೆ. ಆದರೆ ನಾನು ಕೊಡ್ತಾ ಇರೋದು ಇದನ್ನು 700 ರೂಪಾಯಿಗೆ, ಬರೀ 700 ರೂಪಾಯಿಗೆ ಕೊಡ್ತಾಯಿದ್ದೀನಿ. All over India free shipping ಇರ್ತೈತಿ 700 ರೂಪಾಯಿಗೆ. ನೋಡಿ, ಮಿಸ್ ಮಾಡ್ಕೋಬೇಡ್ರಿ, 700 ರೂಪಾಯಿಗೆ ಕೊಡ್ತಾಯಿದ್ದೀನಿ. ಯಾರಿಗುಂಟು ಯಾರಿಗಿಲ್ಲ.